Hi friends, welcome back to ದೈವ ಬೆಸೆದ ನಂಟು. ಇಂದಿನ ಕಥೆಯಲ್ಲಿ ಏನಾಗಿತ್ತಂದರೆ, ಅಂಕಿತನ ಫೋಟೋನ ಸೂರ್ಯ ಕಿತ್ತು ಬಿಸಾಕ್ತಾನೆ ಅವ್ರ ಫಸ್ಟ್ ನೈಟ್ ರೂಮಲ್ಲಿ. ಹಾಗೆ ಬೈತಾ ಇರ್ತಾನೆ, ಒಬ್ಬಳು ನನ್ನ ಮಾನ ಕಳೆದ್ರೆ ಇನ್ನೊಬ್ಳು ನನ್ನ ಮಾನ ಉಳಿಸ್ಬಿಟ್ಲಂತೆ, ಇವಳನ್ನ ನಾನು ಎಷ್ಟು ಪ್ರೀತಿಸ್ತಿದ್ದೆ ಗೊತ್ತಾ ಅಂತ ಅಳ್ತಾ ಇರ್ತಾನೆ. ತುಂಬ ಪ್ರೀತಿಸ್ತಿದ್ದೆ ಇವಳನ್ನ, ನನಗೆ ಬುದ್ಧಿ ಬಂದಾಗಿಂದ ಎಷ್ಟು ಹುಡುಗಿರು ನನ್ನ ಹಿಂದೆ ಪ್ರೀತಿಸು ಅಂತ ಹಿಂದೆ ಬಿದ್ದಿದ್ರು. ಆದರೆ ನಾನು ಅವ್ರನ್ನ ಎಲ್ಲರನ್ನೂ ತಿರಸ್ಕರಿಸಿ ಇವಳನ್ನೇ ಮದುವೆ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಆದರೆ ಇವಳೇ ನನ್ನ ತಿರಸ್ಕರಿಸ್ಬಿಟ್ಲು ಅಂತ ತನ್ನ ಕಣ್ಣೀರನ್ನ ಒರೆಸ್ಕೊತಾನೆ. ನನ್ನ ಹತ್ರ ದುಡ್ಡಿಲ್ವಂತೆ, ಅವಳಿಗೆ ಸಮಯ ಕೊಡಲ್ವಂತೆ, ಎಂಥ ಸಿಲ್ಲಿ ರೀಸನ್ ಕೊಟ್ಟು ನನ್ನ ರಿಜೆಕ್ಟ್ ಮಾಡಿಬಿಟ್ಲು. ನಾನೊಬ್ಬ ಡಾಕ್ಟ್ರು ಅನ್ನೋ ಕಾಮನ್ ಸೆನ್ಸು ಅವಳಿಗಿಲ್ಲ. ನನ್ನ ಜೀವನದಷ್ಟೇ ಮುಖ್ಯ ರೋಗಿಗಳನ್ನೂ ಸಹ ಕಾಪಾಡೋದು, ಇನ್ನೊಬ್ಬರ ಜೀವಕ್ಕೆ ಬೆಳಕಾಗೋದು ಎಂಥ ಪವಿತ್ರವಾದ ಕೆಲಸ, ಇನ್ನೊಬ್ರ ಜೀವ ಉಳಿಸೋದು ಎಂಥ ಅದ್ಭುತ ಕೆಲಸ. ಇಂಥ ಕೆಲಸನ ಅವಳು ಎಷ್ಟು ಅವಮಾನದಿಂದ ಕಂಡ್ಬಿಟ್ಲು. ಸಮಯ ಕೊಡಲ್ಲ ಹಾಗೆ ಹೀಗೆ ಅಂತೆಲ್ಲ. ಮಧ್ಯರಾತ್ರಿಗೆ ಹೋಗಿ ವಿಶ್ ಮಾಡೋದು, ಅಲ್ಲಿ ಇಲ್ಲಿ ಸುತ್ತಾಡೋದು, ಇದೇ ಲೈಫಾ? ಆದರೆ ನನಗೆ ಅದಕ್ಕಿಂತ ಮುಖ್ಯವಾಗಿ ನನ್ನ ಕೆಲಸನೇ ನನಗೆ ಡೆಡಿಕೇಟೆಡ್ ಆಗಿ ಅನ್ನಿಸ್ತು. ಇವಳು ಹಿಂದೆ ಬಿದ್ದು ಬೇಬಿ ಬೇಬಿ ಅಂತ ಗಿಫ್ಟ್ ಕೊಟ್ಕೊಂಡು ನಾಯಿ ಥರ ಅಲಿಯೋದೆಲ್ಲ ಪ್ರೀತಿನ? ಅದು ಪ್ರೀತಿ ಅನ್ನೋದು ಈ ಥರ ಮಾಡೋದಲ್ಲ, ಮನಸ್ಸಿಂದನೇ ಹುಟ್ಟೋದು. ಸಮಾಧಾನ ಮಾಡಿಕೊಂಡು ಮಧು ಕಡೆ ನೋಡ್ತಾನೆ. ಮಧು ಕಡೆ ನೋಡ್ತಿದ್ದವನು ಮಧು ಕೈನ ಗಟ್ಟಿಯಾಗಿ ಹಿಡ್ಕೊಂಡು, ನೋಡು ನನ್ನ ಹತ್ರ ದುಡ್ಡಿಲ್ವಂತೆ, ಒಳ್ಳೆ ಮನೆ ಇಲ್ವಂತೆ, ಐಷಾರಾಮಿ ಕಾರ್ ಇಲ್ವಂತೆ, ನೀನೇ ನೋಡಿದೆ ತಾನೆ, ಇದಕ್ಕಿಂತ ಮನೆ ಬೇಕಾ? ನೋಡು ಈ ಮನೆ ಚೆನ್ನಾಗಿಲ್ವಾ? ನನ್ನ ಹತ್ರ ದುಡ್ಡಿಲ್ವಂತೆ, ಯಾರು ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ದು? ನಾನು ಅವಳಿಗೋಸ್ಕರ ಹಗಲು ರಾತ್ರಿ ಬೆಳಗ್ಗೆ ಎಲ್ಲ ಕಾಲೇಜ್ಗೆ ಹೋಗ್ತಾ, ರಾತ್ರಿ ಎಲ್ಲ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾ ಲಕ್ಷಾಂತರ ರೂಪಾಯಿ ಅಲ್ಲ ಕೋಟ್ಯಾಂತರ ರೂಪಾಯಿ ದುಡ್ಡು ಬ್ಯಾಂಕಲ್ಲಿ ಇಟ್ಟಿದ್ದೀನಿ. ಯಾಕೆ ಗೊತ್ತಾ? ನನ್ನ ಮದುವೆ ಆದಮೇಲೆ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಹಳ್ಳೀಲಿ ಒಂದು ಹಾಸ್ಪಿಟ್ಲು ಕಟ್ಟಬೇಕು. ನಾನು ಚಿಕ್ಕ ವಯಸ್ಸಿಂದಲೂ ಕನಸು ಕಂಡಿದ್ದೆ, ಹಗಲು ರಾತ್ರಿ ಕಷ್ಟಪಟ್ಟಿದ್ದೀನಿ ಹಾಸ್ಪಿಟ್ಲು ಕಟ್ಟೋದಕ್ಕೋಸ್ಕರ. ಇಷ್ಟೆಲ್ಲ ಕಷ್ಟಪಟ್ಟು ನಾನು ಎಷ್ಟೆಲ್ಲ ಮಾಡಿದ್ರು ನನ್ನನ್ನು ಅವಳು ಎಷ್ಟು ಕೇರ್ಲೆಸ್ಸಾಗಿ ನೋಡ್ಬಿಟ್ಲು ಅಂತ ಫೀಲ್ ಮಾಡ್ಕೊತಾನೇ ಇರ್ತಾನೆ ಸೂರ್ಯ. ಅದನ್ನು ಕೇಳಿಸ್ಕೊಂಡು ಮಧುಗೆ ಒಂದು ಕಡೆ ಭಯ ಆಗ್ತಾ ಇರುತ್ತೆ, ಒಂದು ಕಡೆ ಅವನ್ನ ಸಮಾಧಾನ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಆಗ ಸೂರ್ಯ ಅವನನ್ನು ಅವನೇ ಸಮಾಧಾನ ಮಾಡಿಕೊಂಡು, ಓ ನಿನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಕ್ಕೆ ಏನು ರೋಗ ಬಂದಿತ್ತು? ಈಗ ಹೇಳ್ತಿದ್ದೀನಿ ಕೇಳು, ನನ್ನ ಜೀವನದಲ್ಲಿ ಪರಮ ಗುರಿ ನಾನು ಹಾಸ್ಪಿಟ್ಲು ಕಟ್ಟೋದೇನೆ. ನಾನು ಇದನ್ನೇ ನನ್ನ ಶಬ್ದ ತಿಳ್ಕೊಂಬಿಡು. ನಾನು ಅವಳು ನನ್ನ ಬಿಟ್ಟೋದ್ಲು ಅಂದ್ಬಿಟ್ಟು ನಾನು ಕುಡ್ಕೊಂಡು ಗಡ್ಡ ಬಿಟ್ಕೊಂಡು ದೇವದಾಸ್ ಆಗ್ತೀನಿ ಅಂತ ಅಂದ್ಕೊಂಡಿದ್ರೆ ಅದು ಅವಳ ತಪ್ಪು ಅಂತ ನಗ್ತಾನೆ. ಆವಾಗ ಮಧುಗೆ ಇವ್ರಿಗೆ ನನ್ನ ಮೇಲೆ ಯಾವುದೇ ಕೋಪ ಇಲ್ಲ, ಅಂಕಿತಾ ಅವ್ರು ನನ್ನ ತಿರಸ್ಕರಿಸ್ಬಿಟ್ಲು ಅನ್ನೋದು ಮಾತ್ರ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹಬ್ಬ ಅಂತ ಸಮಾಧಾನ ಪಟ್ಕೋತಾ ಇರ್ತಾಳೆ ಮಧು. ಸ್ವಲ್ಪ ಹೊತ್ತು ನಂತರ ಸುಧಾರಿಸ್ಕೊಂಡು ಹರಿತಿದ್ದ ಕಣ್ಣೀರನ್ನೆಲ್ಲ ಒರೆಸ್ಕೊಂಡು, ಯಾರಿಗೋಸ್ಕರನೂ ನಾನು ಅಳಲ್ಲ, ಅವಳು ನನ್ನ ಕಣ್ಣೀರಿಗೆ ಯೋಗ್ಯಳಲ್ಲ ಅಂತ ಹೇಳ್ತಾನೆ ಸೂರ್ಯ. ಮಧು ಮುಖ ನೋಡಿದ್ದೆ ಅವಳಿಗೆ ಮತ್ತೆ ಕೋಪ ಮಾಡ್ಕೊತಾನೆ ಸೂರ್ಯ. ಮಧು ಕುತ್ತಿಗೆಗೆ ನಿನ್ನ ಅಂತ ಕೈ ಹಾಕಕ್ಕೆ ಹೋಗ್ತಾನೆ. ಅಷ್ಟರಲ್ಲಿ ಸುಮ್ಮನೆ ಆಗ್ಬಿಡ್ತಾನೆ. ನಾನು ನಿನಗೆ ಬರ್ಸ್ತೀನಿ ಅಂತ ಅಂದ್ಕೊಂಡಿದ್ದೆ ಅಲ್ವಾ, ನಮ್ಮ ಅಪ್ಪ ಅಮ್ಮ ಹೆಣ್ಮಕ್ಳಿಗೆ ಗೌರವವಾಗಿ ಹೇಗೆ ನಡ್ಕೋಬೇಕು ಅನ್ನೋದು ಹೇಳ್ಕೊಟ್ಟಿದ್ದಾರೆ. ನನ್ನ ಮದುವೆ ಆಗಿ ನನಗೊಂದು ಜೀವನ ಕೊಟ್ಟೆ ಅಂತ ನೀನು ಎಲ್ಲರ ಹತ್ರ ಹೊಗಳಿಸ್ಕೋಬೇಕು ಅಂತಿದ್ಯಲ್ವಾ? ನಮ್ಮ ಅಪ್ಪ ಅಮ್ಮನ ಮುಂದೆ ನನ್ನ ಮದುವೆ ಆಗಿ ಮಾನ ಮರ್ಯಾದೆ ಉಳಿಸಿದ ದೇವತೆ ಅನ್ಸ್ಕೋಬೇಕಲ್ವ ನೀನು? ಸರಿ, ಅದೆಲ್ಲ ಹೋಗ್ಲಿ ಬಿಡು, ನನ್ನ ಕಡೆ ಪ್ರಶ್ನೆಗೆ ಉತ್ತರಿಸು ಅಂತ ಸಮಾಧಾನ ಮಾಡ್ಕೊಂಡು ಅವಳ ಕಡೆ ನೋಡ್ತಾನೆ. ನೀನು ಹತ್ತ ಕ್ಷಣ ನಾನು ನಿನ್ನ ಕಣ್ಣೀರಿಗೆ ಕರ್ಗೋವನಲ್ಲ, ನಿನ್ನ ಕಣ್ಣೀರಿನ ಟ್ರಿಕ್ಸು ನನ್ನ ಹತ್ರ ಎಲ್ಲ ನಡೆಯಲ್ಲ. ಹೇಳು, ತೇಜಸ್ವಿನ ಪ್ರೀತಿಸಿ ನನ್ನ ಯಾಕೆ ಮದುವೆ ಆದೆ ಅಂತ ಕೇಳ್ತಾನೆ. ಆಗ ಮಧು ತಲೆ ಎತ್ತಿ, ಇವರು ಕೂಡ ನನ್ನ ತೇಜಸ್ವಿನ ಪ್ರೀತಿಸ್ತೀನಿ ಅಂತ ತಪ್ಪು ತಿಳ್ಕೊಂಬಿಟ್ಟಿದಾರಲ್ಲ, ಇವ್ರಿಗೆ ಹೇಗೆ ಈ ವಿಷಯ ಗೊತ್ತು ಅಂತ ಯೋಚಿಸ್ತಿರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಒಬ್ಬರನ್ನ ಪ್ರೀತಿಸಿ ಇನ್ನೊಬ್ಬರನ್ನ ಮದುವೆ ಆಗಿ ನಿನಗೇನು ಅಂತ ಹೇಳಿ ನಾನು, ಒಬ್ಬನಿಗೆ ಮನ್ಸು ಕೊಟ್ಟು ಇನ್ನೊಬ್ಬನಿಗೆ ಮೈ ಕೊಡೋಕೆ ಬಂದಿದೆಯಲ್ಲ, ಛೇ, ನೀನು ನೋಡಿದ್ರೆ ನನಗೆ ಅಸಹ್ಯ ಅನಿಸ್ತಿದೆ ಅಂತ ಹೇಳ್ಬಿಡ್ತಾನೆ ಸೂರ್ಯ. ಆಗ ಮಧು ಆ ಮಾತೆಲ್ಲ ಕೇಳಿ ಅವಳಿಗೆ ತುಂಬ ಕೋಪ ಬರುತ್ತೆ. ಸಾಕು ಸಾಕು ನಿಲ್ಲಿಸಿ ಅಂದ್ಬಿಟ್ಟು ತನ್ನ ಕಿವಿನ ಮುಚ್ಕೋತಾಳೆ. ಆಗ ಮಧು ಬೆಳಗಿಂದ ಆ ನೋವು, ಸಂಕಟ, ಚುಚ್ಚು ಮಾತುಗಳು ಇವನ್ನೆಲ್ಲ ಸಹಿಸಿ ಸಹಿಸಿ ಸಾಕಾಗಿರ್ತದೆ. ಅವಳಿಗೂ ಕೋಪ ಬಂದು ಕೋಪದಲ್ಲಿ ಒಂದು ಮಾತು ಹೇಳ್ತಾಳೆ ಸೂರ್ಯನಿಗೆ, ನಾನು ಒಬ್ರನ್ನ ಪ್ರೀತಿಸ್ತಿರೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ನಾನು ತೇಜಸ್ವಿನ ಪ್ರೀತಿಸ್ತಿರ್ಲಿಲ್ಲ ಅನ್ನೋದು ಅಂತ ಹೇಳ್ಬಿಟ್ಟು ಹತ್ಕೊಂಡು ಮಂಚದ ಮೇಲೆ ಮಲ್ಕೊಂಡ್ಬಿಡ್ತಾಳೆ. ಆಗ ಸೂರ್ಯ ಅಳ್ತಿದ್ದವಳನ್ನ ನೋಡಿ ಛೇ ಅಂತ ರೂಮಿಂದ ಹೊರ್ಗೋಗ್ತಾನೆ. ಆಗ ಮಧು, ದೇವ್ರೇ ನನ್ನ ಯಾಕೆ ಈ ಥರ ಪರೀಕ್ಷೆ ಮಾಡ್ತಿದ್ಯಾ, ನಾನು ಏನು ತಪ್ಪು ಮಾಡಿದ್ದೀನಿ, ನನಗೆ ಈ ರೀತಿ ನೋವು ಕೊಡ್ತಿದ್ಯಲ್ಲ ಯಾಕೆ ದೇವ್ರೇ ಅಂತ ನೋವು ಪಡ್ತಾ ಇರ್ತಾಳೆ. ಬೆಳಗ್ಗೆ ನೋಡಿದ್ರೆ ಅತ್ತೆ ನನ್ನ ಕಾಲ್ಗುಣ ಸರಿ ಇಲ್ಲ ಅಂತ ಮಾತಾಡ್ತಿದ್ರು, ಒಂದು ಕಡೆ ಅಮ್ಮನ ಸಾವಿಗೆ ಅಜ್ಜಿ ಕಾರಣ ಅಂತ ಹೇಳ್ತಾ ಇದ್ದಾರೆ, ಇನ್ನೊಂದು ಕಡೆ ಸೂರ್ಯ ನಾನು ತೇಜಸ್ವಿನ ಪ್ರೀತಿಸ್ತಿದ್ದೀನಿ ಅಂತ ತಪ್ಪು ತಿಳ್ಕೊಂಡಿದ್ದಾರೆ. ಅಯ್ಯೋ ದೇವರೇ, ಎಲ್ಲ ಕಷ್ಟಗಳು ನನಗೆ ಯಾಕೆ ಬರ್ತವೆ ಅಂತ ಹಾಗೆ ಹತ್ಕೊಂಡು ಹತ್ಕೊಂಡು ಹಂಗೆ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂಬಿಟ್ಟಿರ್ತಾಳೆ. ಸ್ವಲ್ಪ ಹೊತ್ತಾದಮೇಲೆ ಒಳಗೆ ಬರ್ತಾನೆ ಸೂರ್ಯ. ಅವಳು ಬೆಡ್ ಮೇಲೆ ಬೆಡ್ಶೀಟ್ ಹೊತ್ಕೊಂಡು ಮಲಗಿರೋದು ನೋಡಿ ಇನ್ನೊಂದು ತುದಿಲಿ ಸೂರ್ಯ ಮಲ್ಕೊತಾನೆ. ಇನ್ನೊಂದು ಕಡೆ ತೇಜಸ್ವಿ ಫೀಲ್ ಮಾಡ್ತಾ ಇರ್ತಾನೆ ಮಧು ಫೋಟೋನೇ ನೋಡಿಕೊಂಡು, I love you Madhu, Suryan ನಿನಗೆ ಬಿಟ್ಕೊಡೋದಿಲ್ಲ ನಾನು, ನೀನು ಯಾವತ್ತಿದ್ರೂ ನನ್ನವಳು, ನೀನು ನನಗೆ ಮಾತ್ರ ಸಿಗಬೇಕು, ಆ ಸೂರ್ಯನ ಕೊಂದಾದರೂ ನೀನು ನನ್ನ ನನ್ನವನಾಗಿ ಮಾಡ್ಕೊತೀನಿ ಅಂತ ಫೀಲ್ ಮಾಡ್ತಾ ಇರ್ತಾನೆ ತೇಜಸ್ವಿ. ಹಾಗೆ ಚಾಕು ಹಿಡ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಅದನ್ನ ನೋಡಿದ ವೈಷ್ಣವಿ, ತೇಜು ಇದೇನು ಚಾಕು ಹಿಡ್ಕೊಂಡು ಎಲ್ಲಿಗೆ ಹೋಗ್ತಿದ್ಯಾ ಅಂತ ಆತಂಕದಿಂದ ಕೇಳ್ತಾಳೆ. ಆಗ ತೇಜು ಹೇಳ್ತಾನೆ, ಸೂರ್ಯನ ಕೊಲ್ಲೋದಕ್ಕೆ ಅಂತ ವಿಕೃತವಾಗಿ ನಗ್ತಾನೆ. ಆಗ ವೈಶು ಹೇಳ್ತಾಳೆ, ನಿನಗೇನು ಹುಚ್ಚ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಅವನ ಕೈಯಿಂದ ಚಾಕು ಕಿತ್ಕೊಳ್ಳೋಕೆ ಬರ್ತಾಳೆ. ಆಗ ತೇಜು, ಹೇ ನಿನ್ನ ಪಾಡಿಗೆ ನೀನು ಇದ್ದರೆ ಸರಿ, ಇಲ್ಲ ಅಂದರೆ ನಾನು ಇನ್ನೊಂದು ಮುಖ ನೋಡ್ಕೋಬೇಕಾಗುತ್ತೆ, ಹುಷಾರ ಅಂತ ಕೈ ತೋರಿಸಿ ಹೇಳ್ತಾನೆ. ಆಗ ವೈಶು, ತೇಜು ನಿಂತ್ಕೋ, ತೇಜು ನಿಂತ್ಕೋ ಅಂತ ಕೂಗ್ತಾಳೆ. ಆಗ ಸಡನ್ನಾಗಿ ಎದ್ದು ನೋಡಿದ್ರೆ ಅದು ಅವಳ ಕನಸಾಗಿರುತ್ತೆ. ಇಷ್ಟೆಲ್ಲ ನಡೆದಿದ್ದು ವೈಶು ಕನಸು. ವೈಶು ಎದ್ದು ಹೋಗಿ ತೇಜು ರೂಮ್ನಲ್ಲಿ ನೋಡ್ಕೊಂಬರ್ತಾಳೆ. ತೇಜು ಮಲಗಿರ್ತಾನೆ. ಹಬ್ಬ, ನಾನು ಇಷ್ಟೊತ್ತನಕ ಕಂಡಿದ್ದ ಕನಸು, ತೇಜು ಮಧುನ ಪ್ರೀತಿಸೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಅವನು ಒಳ್ಳೆ ಮನ್ಸವನು ಅಂದ್ಬಿಟ್ಟು ಸಮಾಧಾನ ಮಾಡ್ಕೊತಾಳೆ. ಟೈಮ್ ನೋಡ್ತಾಳೆ, ಆಗ 12 ಗಂಟೆ ಆಗಿರುತ್ತೆ. ಮಧು ಹೇಗಿದ್ದಾಳೋ ಪಾಪ, ಅವಳು ಫೋನ್ ಮಾಡಿದ್ರು ನನ್ನ ಫೋನೇ ತಗಿಲಿಲ್ಲ ಅವಳ ಮೇಲಿರೋ ಕೋಪದಿಂದ. ಅವಳು ಎಷ್ಟು ಬೇಜಾರು ಮಾಡ್ಕೊಂಡ್ಲೋ ಏನೋ ಅಂತ ಯೋಚನೆ ಮಾಡಿಕೊಂಡು ನಾಳೆ ಫೋನ್ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಹೋಗಿ ಮಲ್ಕೊತಾಳೆ. ಅವಳು ರೂಮ್ಗೆ ಹೋಗೋ ಅಷ್ಟಕ್ಕೇ ತೇಜು ಎದ್ದು ಬರ್ತಾನೆ. ಆಗ ವೈಶು, ಈ ತೇಜು ಯಾಕೆ ಎದ್ದು ಬರ್ತಾ ಇದ್ದಾನೆ, ಎಲ್ಲಿ ಹೋಗ್ತಾ ಇದ್ದಾನೆ ಅಂತ ನೋಡ್ತಾ ಇರ್ತಾಳೆ. ತೇಜು ಟೆರೆಸ್ ಮೇಲೆ ಹೋಗಿ ಆಕಾಶ ನೋಡ್ಕೊಂಡು ನಿಂತಿರ್ತಾನೆ. ಆಗ ವೈಶುನು ಅವನ ಹಿಂದೆನೇ ಹೋಗಿ ಸ್ವಲ್ಪ ಹೊತ್ತು ಅವನ್ನ ಅಬ್ಸರ್ವ್ ಮಾಡ್ತಾ ಇರ್ತಾಳೆ, ಇವನೇನು ಮಾಡ್ತಾನೆ ಅಂತ. ಅವನು ಆಕಾಶ ನೋಡ್ತಾ ದುಃಖ ಪಡ್ತಾ ನಿಂತಿರ್ತಾನೆ. ವೈಶು ಬಂದು ಕೇಳ್ತಾಳೆ, ಯಾಕೆ ತೇಜು ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ತೇಜು ಹೇಳ್ತಾನೆ, ಎಷ್ಟು ಆಸೆ ಪಟ್ಟಿದ್ದೆ ಗೊತ್ತಾ ಮಧುನ ಮದುವೆ ಆಗಿ ಮನೆ ಸೊಸೆ ಮಾಡ್ಕೋಬೇಕು, ಅವಳನ್ನ ಸುಖವಾಗಿ ನೋಡ್ಕೋಬೇಕು ಅಂತ, ಆದರೆ ನನ್ನ ಆಸೆ ಎಲ್ಲ ನುಚ್ಚು ನೂರಾಯಿತು ಅಂತ ಅಳ್ತಾ ಇರ್ತಾನೆ. ಆಗ ಅವನು ಮತ್ತೆ ಸಮಾಧಾನ ಆಗಿ ಹಿಂದೆ ತಿರುಗಿ ನೋಡ್ಬಿಟ್ಟು ವೈಶು ಮುಖ ನೋಡ್ಬಿಟ್ಟು ಅಮ್ಮ ದೆವ್ವ ಅಂತ ಜೋರಾಗಿ ಕೂಕೊಂಬಿಡ್ತಾನೆ. ಆಗ ವೈಶು, ಹೇ ತೇಜು ಎಲ್ಲಿ ದೆವ್ವ ಅಂತ ಅವನ್ನ ಗಟ್ಟಿಯಾಗಿ ಹಿಡ್ಕೊಬಿಡ್ಕೊಂಡು ಅಳ್ತಾ ಇರ್ತಾಳೆ. ಆಗ ತೇಜು, ಹೇ ಕೋತಿ ಅಂತ ಜೋರಾಗಿ ಹೇಳಿ, ಒಳ್ಳೆ ದೆವ್ವದ ರೀತಿ ಬಂದು ನಿಂತಿದ್ಯಾ, ನನಗೆ ಎಷ್ಟು ಭಯ ಆಯಿತು ಗೊತ್ತಾ ಅಂತ ಅವಳ ತಲೆ ಮೇಲೆ ಮೊಟಕ್ತಾನೆ. ಅದಕ್ಕೆ ವೈಶು, ಏನು ನಾನು ದೆವ್ವದ ರೀತಿ ಕಾಣ್ತಿದ್ದೀನ ಅಂತ ಕೋಪ ಮಾಡ್ಕೊಂಡು ನೋಡ್ತಾಳೆ. ಆಗ ತೇಜು, ಓ ನೀನೇನು ಒಳ್ಳೆ ದೇವತೆ ಥರ ಕಾಣ್ತಿದ್ಯಾ, ಒಂದು ಸರಿ ನೀನು ನೋಡ್ಕೊ, ಬಿಳಿ ನೈಟಿ ಹಾಕ್ಕೊಂಡು ಕೂದಲೆಲ್ಲ ಬಿಟ್ಕೊಂಡು ನಿಂತಿರೋದು ನೋಡಿದ್ರೆ ದೆವ್ವದ ಥರನೇ ಕಾಣ್ತಿದ್ಯಾ, ದಯವಿಟ್ಟು ಚಿಕ್ಕ ಮಕ್ಕಳ ಮುಂದೆ ಹೋಗ್ಬೇಡಮ್ಮ, ಪಾಪ ಹೆದ್ರುಕೊಂಡು 2 ದಿನ ಜ್ವರ ಬರ್ಸ್ಕೊಂಬಿಡ್ತವೆ ಅಂತ ನಗ್ತಾನೆ.
ಆಗ ವೈಶು ಒಂದ್ಸಲಿ ಅವಳನ್ನ ಅವಳು ನೋಡ್ಕೋತಾಳೆ. ಹೌದಲ್ಲ, ನಾನು ಬಿಳಿ ನೈಟಿ ಹಾಕ್ಕೊಂಡು ಕೂದಲೆಲ್ಲ ಬಿಟ್ಕೊಂಡು ಮಧ್ಯರಾತ್ರಿಲಿ ಬಂದಿರೋದು ನೋಡಿದ್ರೆ ದೆವ್ವ ಥರನೇ ಕಾಣ್ತಿದ್ದೀನಿ ಅಂತ ಅನ್ಕೊತಾಳೆ. ತೇಜು ಮನಸ್ಸಲ್ಲಿ ತುಂಬ ದುಃಖ ಇರುತ್ತೆ ಅನ್ನೋದು ವೈಷ್ಣವಿಗೆ ಗೊತ್ತಿರುತ್ತೆ. ಮತ್ತು ಅವಳು ಸಮಾಧಾನವಾಗಿ ತೇಜುನ ಕೇಳ್ತಾಳೆ, ಯಾಕೆ ತೇಜು ಬಂದು ಇಲ್ಲಿ ನಿಂತ್ಕೊಂಡು ಆಕಾಶ ನೋಡ್ತಾನೆ ನಿಂತಿದ್ಯಾ ಅಂತ ಮತ್ತೊಮ್ಮೆ ಕೇಳ್ತಾಳೆ. ಆಗ ತೇಜು ಫೀಲಲ್ಲಿ ಹೇಳ್ತಾನೆ, ನಕ್ಷತ್ರ ಲೆಕ್ಕ ಹಾಕ್ತಿದ್ದೆ ಅಂತ ಹೇಳ್ತಾನೆ. ಆಗ ತೇಜು, ನಾನು ಹೇಳ್ತಿರೋದು ನೀನು ಹೇಳ್ತಿರೋದಕ್ಕೂ ಏನಾದರೂ ಸಂಬಂಧ ಇದೆಯಾ? ಅವನ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಅದೆಷ್ಟು ದುಃಖ ತುಂಬಿಕೊಂಡು ಎಷ್ಟು ತಮಾಷೆಯಾಗಿ ಮಾತಾಡ್ತಾ ಇರ್ತಾನೆ. ಅದನ್ನು ಊಹೆ ಮಾಡ್ಕೊಳ್ಳಿ, ನೀವು ಕಲ್ಪನೆ ಮಾಡ್ಕೊಳ್ಳಿ, ಅದ್ರ ಎಂಥ ಫೀಲ್ ಕೊಡುತ್ತೆ ಗೊತ್ತಾ ಮನಸ್ಸಿಗೆ. ಮುಂದಿನ ಕತೆ ನಾಳೆಗೆ.